ದಲಿತ ವಿರೋಧಿ ನಿರ್ದೇಶಕ ಮಂಡಳಿಯವರಿಗೆ, ದಲಿತ ವಿರೋಧಿ ನಿರ್ದೇಶಕ ಮಂಡಳಿ ಅಧಿಕಾರಿಗಳಿಗೆ, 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 ದಲಿತ ವಿರೋಧಿ ಅಧಿಕಾರಿಗಳಿಗೆ, ದಲಿತ ವಿರೋಧಿ ಅಧಿಕಾರಿಗಳಿಗೆ ಬರಲೇಬೇಕು, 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 ಬರಲೇಬೇಕು. ಉದ್ಧಾರ ಮಾಡೋದಕ್ಕೆ, ದಲಿತರನ್ನು ಉದ್ಧಾರ ಮಾಡೋದಕ್ಕೆ, ದಲಿತರನ್ನು ಉದ್ಧಾರ ಮಾಡೋದಕ್ಕೆ, ದಲಿತರನ್ನು ಉದ್ಧಾರ ಮಾಡೋದಕ್ಕೆ, ದಲಿತರನ್ನು ಉದ್ಧಾರ ಮಾಡೋದಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬರಲೇಬೇಕು, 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 ಬರಲೇಬೇಕು. ಅಯ್ಯಯ್ಯೋ, ಅಯ್ಯಯ್ಯೋ, ಬರಲೇಬೇಕು, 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 ಬರಲೇಬೇಕು. ಭಾರತ ದೇಶ SC ST ಅಗ್ರಗಣ್ಯ ಸಂಘಟನೆಯಿಂದ ನಾವು ಅಧ್ಯಕ್ಷರಾಗಿ ಇವತ್ತು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ನಮ್ಮ ಬೇಡಿಕೆಗಳು ಈಡೇರಿಸಬೇಕು ಅಂತ ಹೇಳ್ಬಿಟ್ಟು. ಇದರ ಡಾಕ್ಟರ್ BR Ambedkar ಅಭಿವೃದ್ಧಿ ನಿಗಮದ ಚೇರ್ಮನ್ ಅವರು ಇಲ್ಲಿ ಬರಬೇಕು, ನಮ್ಮ ಬೇಡಿಕೆಗಳನ್ನ ಸ್ವೀಕರಿಸಬೇಕು ಮತ್ತು ನಮ್ಮನ್ನು ಒಂದು ಸಭೆ ಕರೆಸಿ ಸಭೆ ಮೂಲಕ ನಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ಬೇಕಂತೇಳಿ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ನಮ್ಮ ಸಮಸ್ಯೆಗಳು NSFDC ಅವರಿಂದ ನಮಗೆ ಲೋನ್ ಕೊಡೋದಕ್ಕೆ ರಾಜ್ಯ ಸರ್ಕಾರದಿಂದ ನಮಗೆ ಖಾತ್ರಿ ಕೊಡಿಸಿ ಅಂತ, ಅದನ್ನು ಅಪ್ರೂವಲ್ ಮಾಡಿ ಸರ್ಕಾರಕ್ಕೆ ಕಲ್ಸ್ಕೊಡಿ ಅನ್ನೋದನ್ನು ನಮ್ಮ ಬೇಡಿಕೆ ಇದೆ. ಅದರಂತೆ ಇವರು ಈ ಹಿಂದೆ ಜನವರಿ ತಿಂಗಳಲ್ಲಿ MD ಅವರು ಅರ್ಜಿದಾರರ ಮನವಿಗಳಂತೆ ಅದನ್ನು ಅರ್ಹರು ಅನರ್ಹರ ಬಗ್ಗೆ ಪರಿಶೀಲಿಸಿ ವರದಿನ ಕಳಿಸ್ಕೊಡಿ ಅಂತ ಒಂದೇ ತಿಂಗಳಲ್ಲಿ ಕಳಿಸಿದ್ದಾರೆ ಎಲ್ಲ ಜಿಲ್ಲೆಗಳಿಗೆ. ಆಯಾ ಜಿಲ್ಲೆವಾರರು ಅಂದರೆ DM district ವ್ಯವಸ್ಥಾಪಕರು ಏನಿದ್ದಾರೆ ಅವರು ವಾಪಸ್ ಕಳಿಸಿಲ್ಲ, ಅವರಲ್ಲೇ ಉಳಿಸ್ಕೊಂಡಿದ್ದಾರೆ. ಇದು ಖಂಡನೀಯ. ಸುಮಾರು 6 ತಿಂಗಳಾಗ್ತಾ ಇದೆ ಈಗ. 6 ತಿಂಗಳಾದರೂ ಇವರು ಆಫೀಸ್ಗೆ ಇವರು ಕರ್ಸ್ಕೊತಾ ಇಲ್ಲ. ಯಾರು MD ಆಫೀಸಿಂದ, ಮತ್ತು ಅವರು ಕಳಿಸಿಲ್ಲ. ಇದು ಆದ್ದರಿಂದ ನಾವು ಇವತ್ತು ಪ್ರತಿಭಟನೆ ಕೂತಿದ್ದೀವಿ. ಈ ಬಗ್ಗೆ ಕೂಡಲೇ ಇವರು ಎಚ್ಚೆತ್ಕೊಂಡು ನಮ್ಮನ್ನು ಸಭೆ ಮೂಲಕ ಏನೇನು ಲೋಪದೋಷಗಳಿದೆ, ಇದರಲ್ಲಿ ಯಾರ್ಯಾರು ಎಲ್ಲೆಲ್ಲಿ ಅರ್ಜಿದಾರರಿಗೆ ಅನ್ಯಾಯ ಆಗಿದೆ, ಇದ್ರ ಬಗ್ಗೆ ಎಲ್ಲ ನಾವು ಚರ್ಚೆ ಮಾಡೋದಿದೆ. ಆದ್ದರಿಂದ ಇವತ್ತು ನಮ್ಮ ಮನವಿನ ಇವರು ಸ್ವೀಕರಿಸಿಕೊಂಡು ನಮ್ಮನ್ನು ಸಭೆ ಕರಿಬೇಕಂತೇಳಿ ನಾವು ಇವತ್ತು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ ಸರ್.
ಈ ಹಿಂದೆ ಏನಾದರೂ ಮನವಿ ಕೊಟ್ಟಿರೋದು?
ಈ ಹಿಂದೆ ನಾವು ಹಲವಾರು ಸಾರಿ ನಾವು ಪ್ರತಿಭಟನೆಗಳು ಮಾಡಿ ಮನವಿಗಳನ್ನ ಕೊಟ್ಟಿದ್ದೀವಿ. ನಮಗೆ ಸರ್ಕಾರದಿಂದ ಖಾತ್ರಿ ಕೊಡಿ ನೀವು ಅಂಥೇಳಿ. ಅದರಂತೆ ಇವರು ಪುಟಪ್ ಮಾಡೋದಕ್ಕೆ ನಿರ್ದೇಶಕರ ಮಂಡಳಿಯಲ್ಲಿ ಇವರು ನಮ್ಮ ಅಧ್ಯಕ್ಷರಾದಂಥ ಮಂಡಳಿಯ ಡಾಕ್ಟರ್ BR Ambedkar ಅಭಿವೃದ್ಧಿ ಮಂಡಳಿಗೆ ಚೇರ್ಮನ್ ಯಾರಾಗಿದ್ದಾರೋ ಅವರು ಇದನ್ನು ಮಂಡಳಿಯಲ್ಲಿಟ್ಟಾಗ ಅಲ್ಲಿ ಕೆಲವರು ನಮ್ಮ ದಲಿತ ವಿರೋಧಿ ಅಧಿಕಾರಿಗಳು ಅದನ್ನು ಯಾಕೆ ಕೊಡ್ತೀರಾ, ಯಾಕೆ ಮಾಡ್ತೀರಾ ಅಂತ ಅಬ್ಜೆಕ್ಷನ್ ಮಾಡಿರೋದಿದೆ. ಇದನ್ನು ನಾವು ಖಂಡಿಸ್ತೀವಿ. ಅದ್ರ ಬಗ್ಗೆನೂ ನಾವು ಇದನ್ನು ಚರ್ಚೆ ಮಾಡೋದಕ್ಕೆ ನಮ್ಮನ್ನು ಸಭೆ ಕರೆಸಿ ಅಂತ ಹೇಳ್ಬಿಟ್ಟು ಈ ಡಿಮಾಂಡಲ್ಲಿ ಇಟ್ಟಿದ್ದೀವಿ. ಅದರಿಂದನೇ ನಾವು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ.